ಯಾರು ಇಲ್ಲಿ ಎಂತ ಅವಸ್ಥೆ ಆಗಿದೆ, ಏ, ಪಾಪ ಎಂತ ಅವಸ್ಥೆ ಆಗಿದೆ ನೋಡಿ. ಒಂದು ಕ- ಇದೇ ಹೋಗಿದೆ ಅವರ ಒಂದು ಎಂತ ಹೇಳುದು, ಗಿಲ್ಲಿ ಗಿಲ್ಲಿ ಹಾಗೆ ಇಲ್ಲ,
ಏನ್ ಹೋಗಿದೆ? ಚಾರ್ಮ್ ಚಾರ್ಮ್ ಹೋಗಿದ್ಯಾ ಗಿಲ್ಲಿದು?
ಮುಖ ಬೇಡ, ಅವರ ಮಾತೆ ಸಾಕು ಅಲ್ವಾ ಗಿಲ್ಲಿ? ಇರಿಟೇಟಿಂಗ್ ಶಾಡೋ
ನೀವು ಇಲ್ಲಿರೋರ್ಗೆಲ್ಲ ಇರಿಟೇಟ್ ಮಾಡ್ತೀರಾ, ಅವ್ರು ನಿಮಗ್ ಮಾಡ್ತಾರೆ.
ನನ್ಗೆ ಮಾಡಲ್ಲ, ಮಾಡ್ತಾರೆ.
ಬೇರೆಯವ್ರಿಗೆ ಹಾ.
ಫಾಲೋವರ್. ಏ ಬನ್ನಿ ಕುತ್ಕೊಳ್ಳಿ.
ಆಯ್ತು ತಡಿ, ವಾಕ್ ಮಾಡೋಣ, ಕಾಲೆಲ್ಲ ಸ್ವಲ್ಪ ಫ್ರೀ ಆಗಿ.
ಆಯ್ತು, ಸಂಸಿದೀನಿ ಬಾಣ. ಬಾಣ ಹೊಡೆಯಲ್ಲ ಬಾ.
ಹೊಡಿಯಲ್ಲಪ್ಪ.
ತ್ರಿವಿಕ್ರಮ್ದಲ್ವಾ ಇದು?
ಹೌದು ಬಣ್ಣ.
ಎಲ್ಲೋದ್ರು ತ್ರಿವಿಕ್ರಮ್? ಅಯ್ಯೋ, ಆ ಕಡೆ ನೋಡೋದೇ ಬೇಜಾರಾಯ್ತು.
No cold water, cold water ಮಾಡೋಣ.
ಮಾಳು ಮೈಕ್ ಹಾಕೊಂಡಿದ್ದಾರೆ.
ಮಾಲು ಅಣ್ಣನ ಮೈಕು ಹಾಕಿ ಬಂದಿದ್ದಾರೆ.
ಅಲ್ಲಿ ಹೋಗಿದ್ರಾ? ಅನೌನ್ಸ್ಮೆಂಟ್.
ಕಡಿಮೆ ಇದೆ.
ಕಡಿಮೆ ಇದೆಯಲ್ಲ, ಇನ್ನೊಂಚೂರು ಹಾಕು. ರೈಸ್ ಆದ್ಮೇಲೆ ಇನ್ನ ಕಮ್ಮಿ ಅನ್ಸುತ್ತೆ.
ಐತಲ್ಲ.
ಹದಿಮೂರು.
ಗಿಲ್ಲಿದ್ ಹಾಕೊಂಡ್ರದು.
ಗಿಲ್ಲಿ.
ನಾನು ಅಯ್ಯೋ,
ಏನ್ ಗೊತ್ತಾ, ಕುದ್ಸದ್ಮೇಲೆ ಸ್ವಲ್ಪ ಇದು ಮಾಡಿ ಆಮೇಲೆ ಕ್ಲೋಸ್ ಮಾಡಿ, ಆ ಮುದ್ದೆ ಮುದ್ದೆ ಆಗಲ್ಲ.
ಅದೇ ಹೌದು, ಅದಕ್ಕೆ ಹಂಗೆ ಇಲ್ಲ. ಗಿಲ್ಲಿ ಮಾಡುದು ನಂದೆಲ್ಲಿ? ನಾನ್ ಗಿಲ್ಲಿದ ಫಸ್ಟ್ ಅದು ಪಲಾವ್ಗೆ ಬಿರಿಯಾನಿಗೆ ಹಾಕ್ಬೇಕು ಅಂತ ಹೇಳಿ ಅವಸರ ಅವಸರ ಹೋಗ್ದೆ.
ಅವಸರ ಮ್ಯಾಗ ನನ್ನ ಮೈಕ್ ಹಾಕೊಂಡ್ ಹೊಂಟ್ರಿ ನೀವು. ನಾ ಇಲ್ಲಿ ಬಂದ್ರಿ ಹೋದ್ರಿ.
ಇಲ್ಲ, ಗಿಲ್ಲಿದ ಗಿಲ್ಲಿದ ಹಾಕೊಂಡು ಹೋಗಿದ್ದೀನಿ ನಾನು. ಅಯ್ಯೋ.
ನನಗಂತೀರಿ.
ಇಲ್ಲ ಕಣ್ಣಿನ ಒಬ್ಬ ಆಮೇಲೆ ಮೂರು ಮಾಡ್ತೀನಿ ಇಲ್ಲಿ.
ಏ ಬಾಣ ಗೆಳೆಯ
ಇಲ್ಲ ಇಲ್ಲ ಇಲ್ಲ, ಹೋಗು. ಎಲ್ಲ ಕಡೆ ಹೋಗ್ಬಿಡು ಬಾ.
ಮೈಕ್ ಎಕ್ಸ್ಚೇಂಜ್ ಆಗೈತೆ ಗೆಳೆಯ, ಸಂಸರಿ.
ನೋಡೋಣ, ನಾನಿಲ್ಲಪ್ಪ ಸಂಸೆ.
ಮೈಕ್ ಎಕ್ಸ್ಚೇಂಜ್ ಆಗೈತೆ, ಸಂಸರಿ, ನಿಮ್ಮ ಕ್ಷಮಿಸಿದ್ದೀನಿ ನಾನು.
ಇಲ್ಲಿ ಕೇಳೋ.
ಯಾಕೆ ಗಿಲ್ಲಿ, ಯಾಕೆ ಈ ತರ ಎಲ್ಲ ಮಾಡೋದು?
ಏ ಮಾನವನ ತಗೊಂಡ್ಬಿಟ್ಟಿದ್ದೆ, ಜಾನ್ವಿ ನಂದಾಗ ಬಂದ್ಬಿಟ್ಟಿದ್ಲು, ನಾನು ಮಾನವನ ತಗೊಂಡ್ಬಿಟ್ಟಿದ್ದೆ.
ಸರಿ ಹೋಗ್ಲಿ ಬಿಡು, ಪರವಾಗಿಲ್ಲ.
ಆ, ಜಾನ್ವಿ ಕೇಳು.
ನಟರಾಜ ಮಿಸ್ ಆಗಿ ನಿನ್ ಮೈಕ್ ಹಾಕೊಂಡಿದ್ದೆ ಕಣ್ಣ.
ಇಬ್ಬರಿಗೂ ಕೇಳ್ಕೋದ್ ಬೇಡ ಬಿಡು, ಯಾಕಂದ್ರೆ ಈಕ್ವಲ್.
ಇಬ್ರು ಒಂದೇ ದೋಣಿಯ ಪಯಣಿಕರು.
ಸಂಸು ಮೈಕ್ ಎಕ್ಸ್ಚೇಂಜ್ ಆಗ್ಬಿಡ್ತು.
ನಾನು ನಟರಾಜನ್ ಮೈಕ್ ಹಾಕೊಂಡ್ಬಿಟ್ಟಿದ್ದೆ, ಕ್ಷಮಿಸ್ಬಿಡಿ.
ಬಾ ಅಣ್ಣ, ಮೈಕ್ ಎಕ್ಸ್ಚೇಂಜ್ ಆಯ್ತು ಕಣ, ಕ್ಷಮಿಸೋಣ.
ಅಲ್ಲಿ ಇಲ್ಲಿ ಬಾ.
ಅಣ್ಣ, ಮೈಕ್ ಎಕ್ಸ್ಚೇಂಜ್ ಆಯ್ತು, ಕ್ಷಮಿಸು.
ಮಂಜಣ್ಣ, ಮಂಜಣ್ಣ
ಮೇಡಮ್, ಮೈಕ್ ಎಕ್ಸ್ಚೇಂಜ್ ಆಯ್ತು.
ಕ್ಷಮಿಸಿಲ್ಲ.
ಬೈಲಿ.
ನಾನ್ ಕ್ಷಮಿಸಿದೀನಿ ಅಂತ ಹೇಳೇ ಇಲ್ಲ.
ಕ್ಷಮಿಸ್ದಾ?
ಅದಕ್ಕೆ ಈಗ ನನಗೆ ಏನಾದ್ರು ಎಂಟರ್ಟೈನ್ಮೆಂಟ್ ಕೊಡ್ಬೇಕು ನೀವು.
ಅಯ್ಯೋ, ಏನ್ ಎಂಟರ್ಟೈನ್ಮೆಂಟ್ ಅಣ್ಣ.
ಕ್ಯಾಪ್ಟನ್ ಹಂಗವ್ರು.
ಕುತ್ಕೋ, ಮಾತಾಡೋಣ, ಕುತ್ಕೋ.
ಏನ
ಏನು ಎಲ್ರದ್ದು ಎಲ್ಲ ಆಯ್ತಾ?
ಎಲ್ಲದೂ ಆಯ್ತು, ಎಲ್ಲ ಆಯ್ತು.
ಎಲ್ಲ ಆಯ್ತು, ನಾವೆಲ್ಲ ಕ್ಷಮಿಸಿಲ್ಲ.
ಮೈಕ್ ಎಕ್ಸ್ಚೇಂಜ್
ನಾವ್ ಕ್ಷಮಿಸಿಲ್ಲ
ಹಾ
ಮೈಕ್ ಎಕ್ಸ್ಚೇಂಜ್ ಆಗೈತೆ.
ಯಾರು.
ಹಾ,
ಇದೇ ಫಸ್ಟ್ ಟೈಮ್ ನನ್ನ ಲೈಫಲ್ಲಿ
ಟೀಮ್ನ ಕರೆಸ್ತಾ ಇದ್ದೆ.
ಹಾ
ಮೈಕು ಇದು
ಲೈಫಲ್ಲಿ ಫಸ್ಟ್ ಟೈಮ್ ಆಗಿದೆ ಇದು. ಆಯ್ತು, ಇವಾಗ ಏನ್ ಮಾಡ್ಬೇಕು ಹೇಳು?
ಮೈಕ್ ಎಕ್ಸ್ಚೇಂಜ್ ಅಂತ ಕ್ಷಮಿಸೋಣ.
ಏನ್ ಇವಾಗ ನಿನ್ ಪ್ರಾಬ್ಲಮ್?
ಏನಿಲ್ಲ, ವಾಶ್ರೂಮ್ಗೆ ಹೋಗಿದ್ದೆ ನನ್ ಬೇರೆಯವ್ರ ಹಾಕ್ಬಿಟ್ಟು.
ಅದಲ್ಲ, ಇವಾಗ ಸಾರಿ ಕೇಳ್ತಾ ಇದೆಯಾ, ನಾವು ಕ್ಷಮಿಸ್ಬೇಕು, ಹೌದಾ?
ಹ್ಞೂ ಹ್ಞೂ ಅಣ್ಣ.
ಈಗ ಒಂದ್ ವಿಷಯ ಹೇಳ್ತೀನಿ, ಫಸ್ಟ್ ದಿವಸ ಬಂದು ಅಷ್ಟು ಬೋಧನೆ ಕೊಟ್ಟಲ್ಲ, ಸರಿನಾ?
ಇಲ್ಲ ಅಣ್ಣ, ಸತ್ಯವಾಗ್ಲೂ ಬಿಡೋಣ
ಅಲ್ಲ, ಇವಾಗ ಅದು ನನಗೆ ಸರಿನಾ?
ಅಣ್ಣ, ನನ್ಗೆ ಯಾಕಣ್ಣ? ನಮ್ಮ
ಹೇಳಿ ಸತ್ಯ.
ರಾಜ ರಾಜ ವರ್ಮ ಚಲುವೆ ನನ್ನ ಚಲುವೆ.
ರಾಜ ರಾಜ ವರಮ ಚಲವೆ ಹೋಣ, ಏನೋ ನಾಲ್ಕಬಿಟ್ಟು ಇರೋದೇ ಅದೊಂದು, ನೀವೇನು ಹೊಂಟ ಬಿಡ್ತೀರಿ.
ಸಾರಿ ಕೇಳ ಹೇಳ್ಬೇಕು, ಕೇಳ್ಬೇಕಾ ಬೇಡ ನಾವು?
ಸಾರಿ ಅಣ್ಣ, ಸತ್ಯವಾಗ್ಲು
ಅಲ್ಲ, ಸಾರಿ ಕ್ಷಮಿಸ್ಬೇಕಾ ಬೇಡ ನಾವು?
ಹೋಣ, ನಿನ್ ಅಮ್ಮೆ ಕೋಣ, ನಿನ್ ಪಾದನ ತಗೊಂಡು ಹೋಣ ಹೋಣ.
ಕ್ಷಮಿಸಂಗಿದ್ರೆ ಬೇಡ ಬಿಡು. ಏನ್ ಕೊಡ್ಬೇಕು? ರಾಜ ರಾಜ ವರ್ಮ ಚಲುವೆ ನನ್ನ ಚಲುವೆ.
ಬಾಸ್, ಹೆಂಗಿದ್ದಾರ ಹೆಂಗಾಗೋಗ್ಬಿಟ್ರಿ ಬಾಸ್.
ಆ
You know Jamadagni?
ಅಯ್ಯೋ ಬಾ.
Boss, ಹೆಂಗಿರ್ತೀರಿ ಬಾಸ್ ನೀವು?
ಏ, ಇದು ಇದು ಆ ಆ ಆ ಆ
ಅಲ್ಲ, ನಾವೆಲ್ಲ ಓಕೆ, ಅದ್ ನಮ್ಮ ಅಕ್ಕ ನೋಡಿದ್ರೆ ಯಾಕೋ ಕ್ಷಮಿಸಂಗೆ ಕಾಣಿಸ್ತಾ ಇಲ್ಲ.
ಅಲ್ಲ, ಜಮದಗ್ನಿ.
ಹ? ಇಲ್ಲ, ಗೊತ್ತೇ ಇಲ್ಲ ಕಣ.
ಊರಾಗ ಅವ್ರು ಹಚ್ಕೊಂಡ್ರು ಅಲ್ಲಿ.
ಗ್ಯಾಸ್ ಒಲೆ ಸ್ಟವ್ ಅಗ್ನಿ ಗೊತ್ತಷ್ಟೇ. ನಾವು ಹೋಣ, ನಾವು ಹೋಯ್ತೀವಿ ಕಪ್ಪ.
ಅಣ್ಣ, ನಾನಿಲ್ಲ ಕ್ಷಮಿಸೋ ತನಕ ಕೊಡಂಗಿಲ್ಲ ನೀವು.
ಕೇಳ್ತಾರೆ ಕೇಳ್ತಾರೆ, ಇನ್ನ ಇದು ಮುಗ್ಸಿಲ್ಲ ಸರ್.
ನಾವೆಲ್ಲ ಕ್ಷಮಿಸ್ಬೇಕು ಅಂದ್ರೆ ನಾವೆಲ್ಲ ಲೆಕ್ಕಕ್ಕಿಲ್ವಾ?
ಧನು, ಧನು ಎಲ್ಲಾರು ಕ್ಷಮಿಸ್ಬೇಕು ತಾನೆ ಧನು?
ಹಾ,
ಹಾ
ಇವತ್ತಿದ್ದವು ಕ್ಷಮಿಸ್ಬೇಕು.
ಹೌದು, ಆಫ್ ಕೋರ್ಸ್.
ಅಣ್ಣ,
ಕ್ಷಮಿಸಿಲ್ಲ ಅಂದ್ರೆ
ಹೌದು,
ಮೂರ್ ಜನ ಕ್ಷಮಿಸಿಲ್ಲ ಅಂದ್ರೆ ಪೂಲ್ಗಾರ್ಬೇಕು.
ಏ, ನಾವು ಕ್ಷಮಿಸಲ್ಲ,
ನಾವು ಐದು ಜನ ಸೇರ್ತೀವಿ.
ನಾವ್ ಐದ್ ಜನನು ಕ್ಷಮಿಸಿಲ್ಲ ಇನ್ನ.
ನಾವು ನಮಗ್ ಸ್ಯಾಟಿಸ್ಫ್ಯಾಕ್ಷನ್ ಆಗ್ಬೇಕು.
ಹಲೋ ಹಲೋ, ನೀಗೆ ಟಾಸ್ಕ್ ಆಡ್ಬಿಟ್ಟು ಇನ್ನರ್ ವೇರು ಪ್ಯಾಂಟು ಶರ್ಟ್ ಎಲ್ಲ ಒದ್ದೆ ಆಗಿದೆ.
ಫಿಕ್ಸ್ಡ್ ಅದು. ಪೂಲಲ್ಲಿ ಕೈ ಕಟ್ ಬೀಳ್ಬೇಕು.
ಅದನ್ನ ನೋಡಿ ನೀನೇನಂದೆ ರಘು ಅವ್ರಿಗೆ, ಅಯ್ಯೋ ಇಷ್ಟು ಈಸಿ ಐತಿ, ಇಲ್ಲೇ ಐತಲ್ಲ ಬಾಚ್ಕೊಂಡ್ ಬರ್ಬೋದಿತ್ತು ಅಂದಲ್ಲ. ಇವಾಗ ಹೋಗಿ ಸ್ವಿಮ್ಮಿಂಗ್ ಪೂಲಲ್ಲಿ ಎಷ್ಟು ಬಾಸ್ತೀಯ ನೋಡೋಣ.
ಸುಮ್ಮನೆ ಇರೋಣ.
ಬಾ.
ಸೈಲೆಂಟ್ ಅದ ಏನಿಲ್ಲ.
ಅಲ್ಲ ಅಲ್ಲ, ನೋಡಿಲೆ ಬಾಸ್, ಹೆಂಗಿತ್ತು ಬಾಸ್? ಇವನು ಜಮದಗ್ನಿ,
ಗೊತ್ತಿಲ್ಲ.
ನೀವೇನ್ ಇಲ್ಲಿ?
ಏ, ಇದು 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 ಚೆನ್ನಾಗೈತೆ ಚಿನ್ನ. ಆ ವರ್ಮ ರಾಜ.